Hello students, welcome to NammaKPSC coaching institution. ಯಾರೆಲ್ಲ ಅಭ್ಯರ್ಥಿಗಳು KAS ಅಧಿಕಾರಿ ಆಗಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀರಲ್ಲ, ಸೊ ಇವ್ರಿಗೆ ನನ್ನ ಕಡೆಯಿಂದ ಏನಪ್ಪ ಹೇಳೋದು ಅಂದರೆ, ಇವರ ಸಕ್ಸಸ್ಗೆ ಮೇಯ್ನಾಗಿ ವೆರಿ ಗುಡ್ ಸ್ಟ್ರಾಟಜಿ ಮತ್ತು ಗುಡ್ ಗೈಡೆನ್ಸ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಸ್ಟ್ರಾಟಜಿ ಪಾಯಿಂಟ್ಸ್ನ ನಾವು ನೋಡ್ಕೊಂಡು ಬಂದರೆ, ಅದರಲ್ಲಿ ನಾನು ಹೇಳೋದೇನೆಂದರೆ, ಮೇಯ್ನಾಗಿ ಮೇನ್ಸ್ ಟೆಸ್ಟ್ ಸೀರೀಸ್ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಮೇನ್ಸ್ ಟೆಸ್ಟ್ ಸೀರೀಸ್ ಯಾವ ರೀತಿ ಇರುತ್ತೆ, ಯಾವ್ದು ರೀತಿ ನೀವು ಅಟೆಂಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆಯೇ ವೈ ನಮ್ಮ KPSC test ಸೀರೀಸೇ ಯಾಕೆ ಚೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಫಸ್ಟ್ ಥಿಂಗ್ ಬಂದ್ಬಿಟ್ಟು, ನಮ್ಮ KPSC coaching ಇನ್ಸ್ಟಿಟ್ಯೂಷನಲ್ಲಿ ಯಾರೇ ಅಭ್ಯರ್ಥಿಗಳು ನೀವು ಟೆಸ್ಟ್ ಸೀರೀಸ್ನ ತಗೊತಾ ಇದ್ದೀರಾ ಅಂದರೆ, ಪ್ರತಿಯೊಂದು ಸಬ್ಜೆಕ್ಟನ್ನು 8+ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಎಕ್ಸ್ಪೀರಿಯನ್ಸ್ಡ್ ಫ್ಯಾಕಲ್ಟೀಸ್ ಕಡೆಯಿಂದನೇ ಆಯಾಯ ಸಬ್ಜೆಕ್ಟ್ಗಳ ಪೇಪರ್ಸ್ನ ನಾವು ರೆಡಿ ಮಾಡಿರ್ತೀವಿ. ಹಾಗೆಯೇ ನಿಮಗೆ KPSC ಹೊಸ ಟ್ರೆಂಡಿಂಗ್ ಏನು ಸ್ಟಾರ್ಟ್ ಆಗಿದೆ, ಏನು ಕ್ವಶನ್ ಪೇಪರಲ್ಲಿ ಏನೇನು ಚೇಂಜಸ್ ಆಗ್ತಿದೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರಲ್ಲಿ, ಸೊ ಏನು ಟ್ರೆಂಡಿಂಗ್ ಪ್ರಕಾರನೇ ನಾವೇನು ಮಾಡ್ತಾ ಇದ್ದೀವಿ, ಕ್ವಶನ್ಸ್ನ ನಾವು ಮಾಡ್ತಾ ಬಂದಿದ್ದೀವಿ. ಹಾಗೆಯೇ ಇದೇನಾಗುತ್ತೆ ಅಂದರೆ, ನಿಮಗೆ ಬೋತ್ ಕನ್ನಡ ಹಾಗೂ ಇಂಗ್ಲೀಷ್ ಎರಡೂ ಮೋಡ್ಗಳಲ್ಲಿ ನಾವು ಈ KAS Mains test ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ನಿಮಗೆ ಬೋತ್ ಆಫ್ಲೈನ್ ಮತ್ತು ಆನ್ಲೈನ್ ಎರಡೂ ಮೋಡ್ಗಳಲ್ಲೂ ಸಹ ಅವೈಲಬಲ್ ಇದೆ. ಇದಕ್ಕೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, synopsis with 1-to-1 mentoring ಆಗಿರ್ಬೋದು, ಎಕ್ಸ್ಪ್ಲನೇಷನು ಮತ್ತು 1-to-1 mentoring ನಿಮಗೆ ಬೋತ್ ಕನ್ನಡ ಹಾಗೂ ಇಂಗ್ಲೀಷ್ ಎರಡೂ ಮಾಧ್ಯಮಗಳಲ್ಲಿ ಸಿಗ್ತಾ ಇದೆ. ಮತ್ತು ಸಿನಾಪ್ಸಿಸ್ ಆಗಿರ್ಬೋದು, ಅದು ಅಷ್ಟೇ ನಿಮಗೆ ವಿತ್ ಎಕ್ಸ್ಪ್ಲನೇಷನು ಬೋತ್ ಕನ್ನಡ ಹಾಗೂ ಇಂಗ್ಲೀಷ್ ಮೋಡ್ಗಳಲ್ಲಿ ಆಫ್ಲೈನ್ ಮತ್ತು ಆನ್ಲೈನ್ ಎರಡೂ ಮೋಡ್ಗಳಲ್ಲೂ ಸಹ ನಿಮಗೆ ಕ್ಲಾಸಸ್ ಇದೆ. ಇದಾದ ಮೇಲೆ ನಿಮಗೆ ಆ ಒಂದು ಪೇಪರ್ನ ನೀವು ಬರೆದು ನಿಮಗೆ ಕೊಡ್ತಾ ಇದ್ದೀರಾ ಅಂದಾಗ, ಸೊ ನಿಮ್ಗೆ ಏನಾಗುತ್ತೆ ಅಂದರೆ, ಎಲ್ಲಿ ಮಿಸ್ಟೇಕ್ ಆಗಿದೆ ಏನು ಅನ್ನೋದ್ರ ಬಗ್ಗೆ ನಿಮಗೆ ಕೂತ್ಕೊಂಡು ಡಿಸ್ಕಷನ್ ಮಾಡಿ, ಅದ್ರ ಬಗ್ಗೆ ಕನ್ಸರ್ನ್ ಫ್ಯಾಕಲ್ಟಿ ನಿಮಗೆ ಫೀಡ್ಬ್ಯಾಕ್ ಕೊಟ್ಟು, ಅಲ್ಲೇ ಸ್ಪಾಟಲ್ಲೇ ನಿಮಗೆ ಯಾವ ರೀತಿ ಕರೆಕ್ಷನ್ಸ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಡೀಟೇಲಾಗಿ ನಮ್ಮ ಕಡೆ ಫೀಡ್ಬ್ಯಾಕ್ನ ಪ್ರೊವೈಡ್ ಮಾಡ್ತಾ ಬರ್ತೀವಿ.
ಫೀಡ್ಬ್ಯಾಕ್
ಸೊ ಈ ರೀತಿಯಾಗಿ ನಿಮಗೆ ಮೇನ್ಸ್ ಟೆಸ್ಟ್ ಸೀರೀಸ್ನ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಈಗ ಟೆಸ್ಟ್ ಸೀರೀಸ್ ಯಾವ ರೀತಿ ಇರುತ್ತೆ, ಹೇಗೆ ಅದನ್ನು ನಾವು ಲೈವಲ್ಲಿ ನೋಡೋಣ.
ಮೀನ್ಸ್ 20 ನಿಮ್ಗೆ ಬನ್ನಿ.
ಹೇಳಿದೆ ಇವಾಗ ಯಾವ ಥರ ನಾವು ಟೆಸ್ಟ್ ಸೀರೀಸ್ನ ಕಂಡಕ್ಟ್ ಮಾಡ್ತೀವಿ, ಪೇಪರ್ಸ್ ಹೆಂಗಿರುತ್ತೆ, ಕರೆಕ್ಷನ್ಸ್ ಹೆಂಗಿರುತ್ತೆ ಅಂತ ನಾನು ನಿಮ್ಗೆ ಹೇಳಿದೆ. ಈಗ ನೀವು ನೋಡ್ತಾ ಇರ್ಬೋದು ನಿಮಗೆ. ಸೊ ಇಲ್ಲಿ ನಮ್ಮ ಸ್ಟೂಡೆಂಟೇ ಬರೆದಿರ್ತಕ್ಕಂಥದ್ದು ಹಾಫ್ ಲೆಂತ್ ಟೆಸ್ಟು. ಇಲ್ಲಿ ನೋಡಿ, ಪ್ರಬಂಧದ ಬಗ್ಗೆ ಕನ್ನಡ ಮೀಡಿಯಮ್ ಹೇಳಿದ್ದೀನಿ, ನಿಮ್ಗೆ ಎಸ್ಸೆ ಬರೆಯೋಕ್ಕೆ ಹೇಳಿದರು, ಎಸ್ಸೇದು ಹಾಫ್ ಲೆಂತ್ ಇದೆ. ಈಗ ನೋಡಿರ್ಬೋದು ಯಾವ ರೀತಿ ಕರೆಕ್ಷನ್ ಮಾಡಿದ್ದಾರೆ, ಹೇಗೆ ಅವರು ಸರ್ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಮತ್ತು how the students will be written the essay ಅನ್ನೋದು ನೋಡಿ ಎಷ್ಟು ಕ್ಲೀನಾಗಿ ಬರೆದಿದ್ದಾರೆ. ಅದೆಲ್ಲ ಫೀಡ್ಬ್ಯಾಕ್ ಇಲ್ಲೇ ಎಕ್ಸ್ಪ್ಲೇನ್ ಮಾಡಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಿಮ್ಗೆ ಏನೇ ಮಿಸ್ಟೇಕ್ಸ್ ಇದ್ದರೂ ನೀವು ಅಲ್ಲೇ ಕರೆಕ್ಟ್ ಮಾಡ್ಕೊತೀರ. ಈ ಥರ ತುಂಬ ನೋಡಿ, ಹ್ಯಾಂಡ್ ರೈಟಿಂಗ್ ಯಾವ ಥರ ಇಂಪ್ರೂವ್ ಮಾಡ್ಕೋಬೇಕು, ಇದರಲ್ಲಿ ಏನು ಮಿಸ್ಟೇಕ್ಸ್ ಇದೆ, ಏನಾದರೂ ಅವರು ಮಿಸ್ಟೇಕ್ಸ್ ಮಾಡಿದರೆ ಇಲ್ಲೇ ಫೀಡ್ಬ್ಯಾಕ್ ಕೊಟ್ಬಿಡ್ತಾರೆ ನಿಮಗೆ. ಸೊ ಈ ಥರ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ, ಏನು ನೆಕ್ಸ್ಟು ನೀವು ಎಕ್ಸಾಮ್ಸ್ನ ಬರಿಬೇಕಾದ್ರೆ ಈ ಯಾವ ಮಿಸ್ಟೇಕ್ಸ್ನು ನೀವು ರಿಪೀಟ್ ಮಾಡಲ್ಲ. ಸಿ ಯಾವ ಥರ ಬರೆದಿದ್ದಾರೆ ಒಂದು ಪ್ರಬಂಧನೇ ಎಷ್ಟು ಚೆನ್ನಾಗಿ ಈ ಥರ ಬರೆದಾಗೆ ನಿಮ್ಮದು ಗುಡ್ ಸ್ಕೋರಿಂಗ್ ಆಗೋಕ್ಕಿರುತ್ತೆ. ಸೊ ಈಗ ಔಟ್ ಆಫ್ 125ಗೆ she got 80 marks. Okay, so ಇಲ್ಲಿ ನಮ್ಮಲ್ಲಿ ತೊಗೊಂಡಿರ್ತಕ್ಕಂಥ ಹೈಯೆಸ್ಟ್ ಮಾರ್ಕ್ಸ್ ಆಗಿದೆ. ಹಾಗೇನೆ ನೋಡಿ, ಇಲ್ಲಿ ಸರ್ ಬರೆದಿದ್ದಾರೆ ಯಾವ ಥರ ಇರಬೇಕು, ಹೇಗೆ, ಯಾವ ಥರ ಅವ್ರದ್ದು ಫೀಡ್ಬ್ಯಾಕ್ ಏನಾದರೂ ಕರೆಕ್ಷನ್ಸ್ ಇದೆ ಅನ್ನೋದ್ರ ಬಗ್ಗೆ ಕ್ಲೀನಾಗಿ ಸರ್ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿರ್ತಕ್ಕಂಥದ್ದು ನೋಡ್ತಾ ಇರ್ಬೋದು ನೀವು. ಹಾಗೇನೆ ಸೇಮ್ ಈ ರೀತಿಯಾಗಿ ಕನ್ನಡ ಕಂಪ್ಲೀಟ್ ಇದು ನಾನು ಪ್ರಬಂಧ ಬಗ್ಗೆನೇ ತೋರಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ನಿಮಗೆ GS 1, GS 2, GS 3 ಈ ಥರದ್ರ ಬಗ್ಗೆ ಎಲ್ಲದ್ರ ಬಗ್ಗೆನೂ ಡೀಟೇಲಾಗಿ ನಿಮ್ಗೆ ಎಲ್ಲದು ಟೆಸ್ಟ್ ಸೀರೀಸಲ್ಲೂ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಇವನ್ ಇಲ್ಲಿ ಕನ್ನಡ ಮೀಡಿಯಮ್ ಅಂತ ನಿಮಗೆ ಗೊತ್ತಿರಬೇಕು, ನಮ್ಮ KPSCಯಲ್ಲಿ ಓನ್ಲಿ ಇಂಗ್ಲೀಷ್ ಮೀಡಿಯಮ್ ಇದೆ ಅಂತ ಅಂದ್ಕೊಳ್ಳೋದಲ್ಲ. ಇಲ್ಲಿ ನಿಮಗೆ ಕನ್ನಡ ಮೀಡಿಯಮ್ ಟೆಸ್ಟ್ ಸೀರೀಸ್ ಸಹ ಅವೈಲಬಿಲಿಟೀಸ್ ಇದೆ. ಹೇಗೆ ಬರಿಬೇಕು, ಯಾವ ರೀತಿ ಯಾವ ಪಾಯಿಂಟ್ನ ಬರೆದ್ರೆ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ, ಯಾವ ಥರ ಇಲ್ಲಿ ಇಯರ್ಸ್ನ ಮೆನ್ಷನ್ ಮಾಡಬೇಕಾಗುತ್ತೆ. ನೀವು ತುಂಬ ಚೆನ್ನಾಗಿ ನೋಡಿ ಈ ಥರ ಎಲ್ಲ ಸ್ವಲ್ಪ ಹೀಗೆ ಆರೋ ಮಾರ್ಕ್ಸ್ ಎಲ್ಲ ಯೂಸ್ ಮಾಡಿ ಬರೆದಾಗ ನಿಮ್ಮದು ತುಂಬ ಚೆನ್ನಾಗಿ ಬೇಗ ಕರೆಕ್ಷನ್ಸ್ ಆಗುತ್ತೆ ಮತ್ತು ಒಳ್ಳೊಳ್ಳೆ ಮಾರ್ಕ್ಸ್ನ ಸ್ಕೋರ್ ಮಾಡೋದಕ್ಕೆ ಆಗುತ್ತೆ. ಸೊ ನಿಮಗೆ ಇಂಗ್ಲೀಷ್ ಮೀಡಿಯಮಲ್ಲಿ ಈಗ GS 1, GS 2, GS 3 ಎಲ್ಲನೂ ಅದೇ ರೀತಿಯಾಗಿ ಸೆಕ್ಷನಲ್ ವೈಸು ನಿಮಗೆ ಏನು ಮಾಡಿದ್ದಾರೆ, ಇಲ್ಲಿನೂ ನಿಮಗೆ ಟೆಸ್ಟ್ಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಮೇನ್ಸ್ ಇಲ್ಲಿ ನೋಡಿ ಯಾವ ಥರ ಆನ್ಸರ್ ರೈಟಿಂಗ್ ಬರಬೇಕು, ಇಲ್ಲಿ ಕ್ವಶನ್ನು ಅದಕ್ಕೆ ಎಷ್ಟು ಮಾರ್ಕ್ಸಿಗೆ ಬರೀಬೇಕು, ಯಾವ ರೀತಿ ಬರೀಬೇಕು, ಎಲ್ಲ ಕರೆಕ್ಷನ್ಸ್ ಇಲ್ಲಿ ಮಾಡೋದ್ರಿಂದ ನಿಮಗೆ ಸೊ ನೀವು ಯಾವುದೇ ಮಿಸ್ಟೇಕ್ಸ್ನ ಮೇನ್ ಎಕ್ಸಾಮಿನೇಷನ್ಸಲ್ಲಿ ಯಾವುದೇ ಕಾರಣಕ್ಕೂ ನೀವು ಮಾಡಲ್ಲ. ಇದನ್ನು ನೀವು ಇಲ್ಲೇ ಕರೆಕ್ಷನ್ಸ್ ಮಾಡ್ಕೊತೀರಾ. ಸಿ here also ಈ ಥರ ಎಲ್ಲ ಪೇಪರ್ಸ್ ತುಂಬ ಇದ್ದಾವೆ ನಮ್ಮ ಹತ್ರ. ಸ್ಟೂಡೆಂಟ್ಸ್ದು ಫೀಡ್ಬ್ಯಾಕು ನಾವು ಕೊಟ್ಟು ಎಷ್ಟು ಮಾರ್ಕ್ಸ್ ತೆಗೆದಿದ್ದೀರ ಅನ್ನೋದ್ರ ಬಗ್ಗೆಯೂ ಸಹ ಅವರಿಗೆ ಹೇಳ್ತೀವಿ. ಹ್ಯಾಂಡ್ ರೈಟಿಂಗ್ ಇಂಪ್ರೂವೈಸೇಷನ್ನು, ಮೇನ್ಸ್ ಯಾವ ರೀತಿ ಬರೆದ್ರೆ ನಿಮಗೆ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ, ಎಷ್ಟು ವರ್ಡಲ್ಲಿ ಬರೀಬೇಕು ಅನ್ನೋದ್ರ ಬಗ್ಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಈ ಥರ ಎಲ್ಲ ತುಂಬ ಸ್ಟೂಡೆಂಟ್ಸ್ ನೋಡ್ತಾ ಇರಬೇಕು. ತುಂಬ ಸ್ಟೂಡೆಂಟ್ಸ್ ಒಂದೇ ಸಲ ನಿಮಗೆ ಎನ್ರೋಲ್ ಆಗಿದ್ದೀರ ಅಂದರೆ ಎಲ್ಲದಕ್ಕೂ ಈಚ್ ಆ್ಯಂಡ್ ಇಂಡಿವಿಜುವಲ್ ಒಬ್ರಿಗೂ ಮೆಂಟ್ರಿಂಗ್ ಇರುತ್ತೆ, ಎವ್ಯಾಲ್ಯೂಯೇಷನ್, ಮತ್ತು ನಿಮಗೆ ಎಕ್ಸ್ಟ್ರಾ ನೋಟ್ಸ್ ಏನಾದರೂ, ಈಗ ಸಪೋಸ್ ನಾವೇನೋ ಒಂದು current affairs ಬಗ್ಗೆ ಹೇಳಿರ್ತೀವಿ, ಯಾವುದೋ ಒಂದು ಸ್ಕೀಮ್ ಬಗ್ಗೆ ನಾವು ಹೇಳಿರ್ತೀವಿ ಕರ್ನಾಟಕ ರಿಲೇಟೆಡು, ಅದು ಎಕ್ಸ್ಟ್ರಾ ವ್ಯಾಲ್ಯೂ ಆ್ಯಡೆಡ್ ನೋಟ್ಸಸ್ ಇದ್ದರೂ ಸಹ ನಮ್ಮ ಕಡೆಯಿಂದ ನಿಮಗೆ ನೋಟ್ಸಸ್ನ ನಾವೇ ಪ್ರೊವೈಡ್ ಮಾಡ್ತೀವಿ. ಇದೆಲ್ಲನೂ ಟೆಸ್ಟ್ ಸೀರೀಸ್ ಆಗಿರುತ್ತೆ. ಮತ್ತು ಮೇಡಮ್ ನೀವು ಆನ್ಲೈನು ಆಫ್ಲೈನ್ ಅಂತ ಹೇಳಿದರೆ, ಈಗ ಆನ್ಲೈನ್ ಸ್ಟೂಡೆಂಟ್ಸ್ ಏನಾದರೂ ನಿಮ್ಮ ಹತ್ರ ಮೇನ್ಸ್ ತೊಗೊಂಡ್ರೆ ಯಾವ ರೀತಿ ಬರಿಬೋದು ಮೇಡಮ್ ಅಂತಂದರೆ, ಈಗ ನೋಡಿ ಇದು ಆನ್ಲೈನ್ ಪೇಪರ್ಸ್ ಇವೆರಡೂ ನೋಡ್ತಾ ಇರ್ಬೋದು. ಸಪೋಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ತುಂಬ ಇದೆ ಈ ಥರ. ಇದು ಇವೆರಡು ಆನ್ಲೈನ್ ಪೇಪರ್ಸು. ಇದು ಹೇಗೆ ಅಂದರೆ ಅವರು ನಮಗೆ ಬರೆದು PDF ಮಾಡಿ ಕಳಿಸಿದ್ದಾರೆ. ಓಕೆನಾ, ಬರೆದು PDF ಮಾಡಿ ಕಳಿಸಿದ್ದಾರೆ. ಅದನ್ನು ನಾವೇನು ಮಾಡಿದ್ದೀವಿ, ಕಾಪಿ ತೊಗೊಂಡು ಮತ್ತೆ ಇಲ್ಲಿ ಏನು ಮಾಡಿದರೆ ಕನ್ಸರ್ನ್ ಫ್ಯಾಕಲ್ಟಿ ಕೂತ್ಕೊಂಡು ಇದನ್ನ ಕರೆಕ್ಷನ್ ಮಾಡಿ ಅದನ್ನು ಫೀಡ್ಬ್ಯಾಕ್ ಅವ್ರಿಗೆ ಏನಾಗಿದೆ ಏನು ಅನ್ನೋದನ್ನ ಅಲ್ಲಿ ಫೀಡ್ಬ್ಯಾಕ್ ಬರೆದು ಮತ್ತೆ ಅವ್ರಿಗೆ ಲೈವಲ್ಲಿ ಝೂಮ್ ಮೀಟಿಂಗ್ ತೊಗೊಂಡು ಅವ್ರ ಜೊತೆ ಕನೆಕ್ಟ್ ಮಾಡಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿರ್ತಕ್ಕಂಥದ್ದು. ಈ ಥರ ಫೆಸಿಲಿಟೀಸ್ ಎಲ್ಲ ಆಫ್ಲೈನು ಆನ್ಲೈನ್ಗೂ ಏನು ವ್ಯತ್ಯಾಸ ಇರೋದಿಲ್ಲ. ಕೆಲವೊಬ್ಬರಿಗೆ ಇಷ್ಟು ದೂರ ಬಂದು ಬರೆಯೋಕ್ಕಾಗಲ್ಲ ಅನ್ನೋದಿರುತ್ತೆ. ಅದನ್ನು ನೀವು ಪ್ರಾಂಪ್ಟಾಗಿ ಮನೇಲಿ ಕೂತು ಬರೆದಿದ್ದೀರ ಅಂದರೆ ನಿಮಗೆ ಸೇಮ್ ಆಫ್ಲೈನ್ ಸ್ಟೂಡೆಂಟ್ಸ್ಗೆ ಏನು ಫೆಸಿಲಿಟೀಸ್ ಸಿಗುತ್ತೋ same facilities we are providing for online students also. So this is our complete test series materials ಆಗಿರ್ಬೋದು. ಇದೆಲ್ಲ ಕಂಪ್ಲೀಟಾಗಿ ನಮ್ಮದು test series, mains test series ಆಗಿದೆ.
ಇದೇ ರೀತಿಯಾಗಿ ನಿಮಗೆ ಪ್ರಿಲಿಮ್ಸ್ ಟೆಸ್ಟ್ ಸೀರೀಸು ಇದೆ, ಮೇನ್ಸ್ ಟೆಸ್ಟ್ ಸೀರೀಸು ಇದೆ. ಹಾಗೆಯೇ ನಿಮಗೆ ಮೇನ್ಸ್ದು ಆಲ್ರೆಡಿ ಡೇಟ್ಸು ಎಲ್ಲ ಅಲೋಕೇಟೆಡ್ ಮಾಡಿದ್ದೀವಿ. ಸೊ ನಿಮ್ಗೆ ಯಾವ ಟೈಮಿಂಗ್ಸ್ಗೆ ಕನ್ವೀನಿಯೆಂಟ್ ಇರುತ್ತೋ ಆ ಟೈಮಿಂಗ್ಸ್ಗೆ ಬಂದು ನೀವು ಅಟೆಂಡ್ ಮಾಡ್ಬೋದು. ಸಿ, ನೀವು ಯಾವ ಥರ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹೇಗೆ ಬರಿತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಬರೀತೀವಿ.
ಸೊ ನೀವು ನಮ್ಮ KPSC ಕೋಚಿಂಗಲ್ಲಿ ನೀವು ಈ ಮೇನ್ಸ್ ಟೆಸ್ಟ್ ಸೀರೀಸ್ನ ತೊಗೊಂಡ್ರೆ ತುಂಬ ಚೆನ್ನಾಗಿ ನೀವು ಆನ್ಸರ್ ರೈಟಿಂಗ್ ಬರಿಬೋದು. ಸೊ ನಿಮ್ಮ ಒಂದು ಸಕ್ಸಸ್ ಸ್ಟ್ರಾಟಜಿಯಲ್ಲಿ ಇದು ಒಂದು ಆ್ಯಡೆಡ್ ಪಾಯಿಂಟ್ ಆಗಿರ್ತಕ್ಕಂಥದ್ದು. ಸಿ, ಇದು ನಮ್ಮ KPSC coaching ಇನ್ಸ್ಟಿಟ್ಯೂಷನ್ನ complete mains test series video ಆಗಿರುತ್ತೆ. ನಿಮಗೆ ಇದ್ರ ಬಗ್ಗೆ ಡೀಟೇಲ್ಡಾಗಿ ಏನಾದರೂ ಮಾಹಿತಿ ಬೇಕಿದೆ ಮತ್ತು ನಾವು ಟೆಸ್ಟ್ ಸೀರೀಸ್ ತೊಗೋತಿದ್ದೀವಿ ಮೇಡಮ್, ನಮಗೆ ಆಫ್ಲೈನ್ ಆನ್ಲೈನ್ ಎರಡೂ ಮೋಡ್ಗಳಲ್ಲಿ ಬೇಕಾಗಿದೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಇಂಟ್ರೆಸ್ಟೆಡ್ ಇದ್ದೀರೋ, ಸೊ ನಮ್ಮ KPSC test ಸೀರೀಸಲ್ಲಿ ಸೆಂಟರಲ್ಲಿ already mains KAS test series ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇಂಟ್ರೆಸ್ಟೆಡ್ ಸ್ಟೂಡೆಂಟ್ಸು ಇಲ್ಲಿ ನಂಬರ್ನ ಕೊಟ್ಟಿರ್ತೀನಿ, ಕಾಲ್ ಮಾಡಿ ನೀವು ಎನ್ರೋಲ್ ಆಗ್ಬೋದು. Thank you, thank you so much.